ಜಾಸ್ತಿ ಓಡಬೇಕು ಅಲ್ವಾ ಡೈರೆಕ್ಟ್ರೆ ಹಾಂ ಮಾತು ಜಾಸ್ತಿ ಮಾಡಿ ಕಡಿಮೆ ಮಾಡೋದು ಇಲ್ಲ ಡೈರೆಕ್ಟ್ರ್ ಹೆಸ್ರು ಬಿಟ್ಟಿದೆ ಡೈರೆಕ್ಟ್ ಹೆಸರೇನು ಅನೂಪು ನಿರ್ದೇಶನದ ಈ ಚಲನಚಿತ್ರ ಹೊಸ ವರ್ಷದಲ್ಲಿ ಇವರು ಪೋಸ್ಟರ್ಸ್ ಲಾಂಚ್ ಮಾಡಿದ್ದಾರೆ ಸಾಂಗ್ಸ್ ಒಂದು ಲಾಂಚ್ ಮಾಡಿದ್ದಾರೆ ಭಾಳ ಚೆನ್ನಾಗಿ ಬಂದಿದೆ ಸಾಂಗ್ಸ್ ತುಂಬ ಇಷ್ಟ ಆಯಿತು ಅವರಿಬ್ಬರು ಮೂಮೆಂಟ್ಸು ಸಹ ಹೀರೋ ಹೀರೋ ಎಂದು ಒಂದು ಸರಿ ಅಟ್ಲೀಸ್ಟ್ ನೋಡಬೇಕು ಅಂತ ಬ್ಯಾಕ್ ಎಲ್ಲ ಇಷ್ಟ ಆಯಿತು ಆ ಸಾಂಗ್ಸ್ ಇಟ್ಟಾಗೋದು ಫಿಲಮ್ಗೆ ಅರ್ಧ ಭಾಗ ಸಾಂಗ್ಸೇ ಶಕ್ತಿ ಕೊಡ್ತಕ್ಕಂಥದ್ದು ಭವಿಷ್ಯ ಅಲ್ವೇನ್ರಿ ಹಾಂ ಸೊ ಮ್ಯೂಸಿಕ್ ಡೈರೆಕ್ಟ್ರು ಹಾಂ ಅವನು ಸೊ ಹಾಗಾಗಿ ಸೊ ಟುಡೇ ಇಸ್ ಬೆಸ್ಟ್ ಡೇ ಅಂತ ನಾನು ಅನ್ಕತೀನಿ ಸೊ ದೇವರಲ್ಲಿ ಪ್ರಾರ್ಥಿಸ್ತೀನಿ ಇಬ್ಬರಿಗೂ ಒಳ್ಳೆಯ ಭವಿಷ್ಯವನ್ನು ಈ ಒಂದು ಸಿನಿಮಾ ಕಟ್ಕೊಡುತ್ತೆ ಅಂತ ಡೈರೆಕ್ಟ್ರು ಮತ್ತು ನಮ್ಮ ಮನು ಅವರೆಲ್ಲರ ಸಹಕಾರ ಮತ್ತು ಅನೇಕ ಎಲ್ಲವ ಕೆಲಸ ಮಾಡ್ತಕ್ಕಂಥವ್ರದ್ದು ಶ್ರಮ ಇರುತ್ತೆ ಇಲ್ಲಿ ಕೊನೆಗೆ ಚಿತ್ರ ಬಿಡುಗಡೆ ಆದಾಗ ಹೀರೋ ಹೀರೋವನ್ನು ಮತ್ತು ಡೈರೆಕ್ಟ್ರದ್ದು ಒಂದಷ್ಟು ಲೆಕ್ಕ ಇರುತ್ತೆ ಇನ್ನಿದ್ದವರೆಲ್ಲ ಪಾಪ ಶ್ರಮ ಪಟ್ಟವ್ರದೆಲ್ಲ ನಡೆಯಾಗುತ್ತೆ ಅದು ಎಲ್ಲ ಶ್ರಮದಿಂದ ಇವರು ಇವತ್ತು ಮುಂದೆ ಜನರಿಗೆ ರೀಚ್ ಆಗ್ತಕ್ಕಂಥದ್ದು ಹಾಗಾಗಿ ಒಳ್ಳೆಯದಾಗಲಿ ಅಂತೇಳಿ ಮತ್ತೆ ಒಂದು ಶುಭವನ್ನು ಹಾರೈಸಿ ಹೊಸ ವರ್ಷದ ಶುಭಾಶಯ ಹೇಳಿ ಅವ್ರಿಗೆ ಹುಟ್ಟುಹಬ್ಬದ ಹೇಳಿ ಎಲ್ರಿಗೂ ಒಳ್ಳೆಯದಾಗುತ್ತೆ ಟೀಮ್ಗೆ ನಾನು ನಿರ್ಮಾಪಕ ಇಲ್ಲ ನಾನು ನಿರ್ಮಾಪಕ ಇಲ್ಲ ಅವತ್ತು ಮಾಡಿದ್ದು ನನ್ನ ಶ್ರೀಮತಿಯವರು ನಾನಲ್ಲ ಹಾಗಾಗಿ ನಾನು ನಿರ್ಮಾಪಕನೂ ಆಗಿಲ್ಲ ಮುಂದೆ ನಿರ್ಮಾಪಕ ಆಗೋವಂಥ ಪರಿಸ್ಥಿತಿ ಇಲ್ಲ ನನ್ನ ಮಗ ಈಗ ಬ್ಯಾಪಿ ಬರ್ತ್ಡೇ ಮಾಡಿದ್ದ ಮೊನ್ನೆ ಒಂದು ಬೆಂಗಳೂರು ಬಾಯ್ಸ್ ಹೇಳಿ ಥರ ಒಬ್ಬರು ಹೊಸ ಪ್ರೊಡ್ಯೂಸರ್ ಮಾಡಿದರು ಮತ್ತು ನಾವು ಸಿನಿಮಾನ ಪೂರ್ಣ ಅದನ್ನ ಒಂದು ಕಮರ್ಷಿಯಲ್ಲಾಗಿ ತಗೊಂಡಿಲ್ಲ ಸೊ ಅದು ಒಂದು ನಮ್ಮ ಸುಖದರೆ ಮಹೇಶ್ ಅಂತೇಳಿ ಒಬ್ಬರು ಡೈರೆಕ್ಟ್ರು ಅವರ ಒಂದು ವಿಶ್ವಾಸಕ್ಕೆ ಆವತ್ತು ಫಸ್ಟು ಸ್ಟಾರ್ಟ್ ಆಗಿತ್ತು ಗೊತ್ತಿಲ್ಲ ಮುಂದುವರಿಯುತ್ತೋ ನಿಲ್ಲುತ್ತೋ ಅದು ನನಗೇನು ಇಲ್ಲ ಅದು ಸಚ್ಚಿನಿಗೆ ಬಿಟ್ಟು ವಿಚಾರ ಸೊ ನಾನು ಅದ್ರ ಬಗ್ಗೆ ಕನ್ಕ್ಲೂಡ್ ಮಾಡಲಿಕ್ಕಾಗಲ್ಲ ಬಟ್ ನಾನು ಸ್ವಲ್ಪ ಫಿಲಮ್ನ ಇಷ್ಟಪಡ್ತೀನಿ ಯಾಕೆಂದರೆ ರಾಜ್ಕುಮಾರಿಂದ ವಿಷ್ಣುವರ್ಧನು ಅಂಬರೀಷು ಅವರೆಲ್ಲ ನನಗೆ ಭಾಳ ಹತ್ತತ್ರದಲ್ಲಿ ನಾವೆಲ್ಲ ವಿಶ್ವಾಸದಿಂದ ನೋಡಿದಂಥವ್ರು ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ದರ್ಶನು ಯಶು ಸುದೀಪು ರಾಜ್ಕುಮಾರ್ ಪುನೀತ್ ಎಲ್ಲ ನಾವು ನೋಡಿದ್ದೀವಿ ಹಾಗೆ ಹೊಸ ಹುಡುಗರಿಗೆ ಭವಿಷ್ಯ ಅಲ್ಲಿ ಇದು ಭಾಳ ಬೇರೆ ಎಲ್ಲದಕ್ಕಿಂತ ಕಷ್ಟವಾದಂಥ ಇಂಡಸ್ಟ್ರೀಸ್ ನನಗೆ ಇರೋ ಅನುಭವದಲ್ಲಿ ಭಾಳ ಶ್ರಮ ಮತ್ತು ಹಂತ ಹಂತವಾಗಿ ಹೋಗ್ಬೇಕು ನೇರವಾಗಿ ಒಂದೇ ಸರಿ ನಾವು ನೂರು ಕೋಟಿ ಹಾಕ್ಬಿಟ್ಟು ಫಿಲಮ್ ತೆಗಿತೀನಿ ಅಂದರೆ ಫಿಲಮ್ ನಿಲ್ಲಿಸೋದು ಕಷ್ಟ ಜನಕ್ಕೆ ಅವ್ರ ಬಗ್ಗೆ ಗೊತ್ತಿರೋಲ್ಲ ಅವ್ರ ಇತಿಹಾಸ ಗೊತ್ತಿರೋಕ್ಕಿಲ್ಲ ಅವ್ರ ಆ್ಯಕ್ಟ್ ನೋಡಿರೋಕ್ಕಿಲ್ಲ ಸೊ ಸಡನ್ನಾಗಿ ಬಂದು ಥೇಟ್ರ ಕೂತ್ಕೊಳ್ಳಿಕ್ಕಾಗಲ್ಲ ಎಲ್ಲ ಬಂದಿರತಕ್ಕಂಥವರು ಪ್ರಾರಂಭದಲ್ಲಿ ಸೊ ಹೆಜ್ಜೆ ಹೆಜ್ಜೆ ಇಟ್ಕೊಂಡೇ ಬಂದಿರತಕ್ಕಂಥವ್ರು ಯಾವುದೇ ಫಿಲಮು ನಿಲ್ಲಬೇಕು ಅಂದರೆ ಟೈಮ್ ತಗೊಳುತ್ತೆ ಸೊ ಹೀರೋ ಹೀರೋಯಿನ್ಗಳು ಭಾಳ ಶ್ರಮವನ್ನು ಹಾಕಬೇಕು ಪ್ರಯತ್ನ ಮಾಡಬೇಕು ಡೈರೆಕ್ಟ್ರ್ಗಳ ಜೊತೆ ಡೈರೆಕ್ಟ್ರುಗಳ ಮಾತು ಕೇಳಬೇಕು ಅವತ್ತಿನ ಕಾಲದಲ್ಲಿ ರಾಜ್ಕುಮಾರ್ ಹೇಳರಂತೆ ಡೈರೆಕ್ಟ್ರು ಬಂದರೆ ಎದ್ದು ನಿಂತ್ಕೊತಿದ್ರಂತೆ ಸೊ ಇಡೀ ನಮಗೆ ಅವ್ರು ಒಂದೇ ಭಾಷೆಯಲ್ಲಿ ಮಾಡಿದ್ರು ಸೊ ಇಡೀ ರಾಷ್ಟ್ರದ ಜನ ಅವ್ರನ್ನ ಅಕ್ಸೆಪ್ಟ್ ಮಾಡಿದರು ಆದ್ರೂ ಇವತ್ತೇನಾಗಿದೆ ಅಂದರೆ ಡೈರೆಕ್ಟ್ರು ಬಂದರೆ ಹೀರೋಗಳು ಕಾಲ ಮೇಲೆ ಕಾಲಾಗಿ ಕೂತ್ಕೋತಾರೆ ಅಂತ ಯಾರೋ ಮಾತಾಡ್ತಿದ್ರು ಸೊ ಹಾಗೆಯೇ ಸೊ ಶ್ರಮ ಇದೆಯಲ್ಲ ಹೀರೋಗಳು ಅವರು ಎಷ್ಟು ಶ್ರಮ ಆಗ್ತಾರೋ ಎಷ್ಟು ಕಷ್ಟಪಡ್ತಾರೋ ಅದರ ಮೇಲೆ ಅವರು ಮುಂದಿನ ಭವಿಷ್ಯ ಇರುತ್ತೆ ಜೊತೆಗೆ ಸ್ವಲ್ಪ ಒಂದಷ್ಟು ಫಿಲಮ್ ಮಾಡ್ತಾ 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 ಜನರಿಗೆ ಫ್ಯಾನ್ಸ್ ಕ್ರಿಯೇಟ್ ಆಗಬೇಕೇ ವಿನ ಫಸ್ಟ್ ಫಿಲಮ್ನಲ್ಲೇ ನಾವು ರೀಚ್ ಆಗಿಬಿಡ್ತೀವಿ ಭಾವನೆ ಭಾವನೆಯಿಂದಾಗ ಹಾಗಾಗಿ ಭಾಳ ಕಷ್ಟಪಡಬೇಕಾಗುತ್ತೆ ಅದರಿಂದ ನಮ್ಮ ಶಶಿ ಒಳ್ಳೆಯದಾಗಲಿ ಬಟ್ ನನ್ನ ವೈಯಕ್ತಿಕವಾಗಿ ನಾನು ಫಿಲಮ್ ಅಭಿಮಾನಿ ಫಿಲಮ್ ನೋಡ್ತೀನಿ ಕನ್ನಡ ಇಂಡಸ್ಟ್ರೀಸ್ ಬಗ್ಗೆ ಅಭಿಮಾನ ಇದೆ ಕನ್ನಡದ ನಾನು ಅನೇಕ ಫಿಲಮ್ ಇವಾಗಲೂ ಎಷ್ಟೇ ಒತ್ತಡ ಇದ್ರೂ ಮಧ್ಯದಲ್ಲಿ ಒಂದೊಂದು ನೋಡ್ತೀನಿ ಬಟ್ ಆದರೆ ಅದು ಸಚಿನ್ ಬಿಟ್ಟು ವಿಚಾರವೇನ ನನಗೆ ಅದು ಸಂಬಂಧ ಇಲ್ಲದೆ ಇರೋ ವಿಚಾರ ನಮಸ್ಕಾರ ಈಗ ಎಲೆಕ್ಷನ್ ಆದಮೇಲೆ ಎಲ್ಲಪ್ಪ ನೋಡೋಕ್ಕಾಗಿದೆ ನೋಡಿಲ್ಲ ಸದ್ಯಕ್ಕೆ ನೋಡ್ಬೇಕು ಯಾವುದಾದ್ರೆ ಮೊನ್ನೆ ದರ್ಶನ್ ಫಿಲಮ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಬಟ್ ನೋಡೋಕ್ಕಾಗಿಲ್ಲ ಕಾಟೇರಿಯಾ ಕಾಟೇರ ಎಲ್ಲ ಇಂಟೆನ್ಷನ್ ಅವ್ನು ನನ್ನ ಬಗ್ಗೆ ಒಂದು ವಿಶ್ವಾಸ ಇಟ್ಟು ಮೊನ್ನೆ ಬಂದು ಬರಲೇಬೇಕು ಅಂತ ನನ್ನ ಸ್ನೇಹಿತ ಅವನಿಗೆ ಕಾಮನ್ ಫ್ರೆಂಡು ಸೊ ಹಾಗಾಗಿ ಮತ್ತು ಅವನು ಇಷ್ಟು ಬೇರೆ ಹಾಗಾಗಿ ನನಗೂ ನಾನು ಇವತ್ತು ಸ್ವಲ್ಪ ಆಕಾಶ ಚೆನ್ನಾಗಿ ಫ್ರೀ ಇದ್ದೆ ಫ್ರೀ ಇದೆ ಅಂದರೆ ಬೆಂಗಳೂರಿನಲ್ಲಿದ್ದೆ ಹಾಗಾಗಿ ಒಳ್ಳೆಯದಾಗಲಿ ಅಂತ ಯಾಕೆ ಅಂತ ಬೆಳೆಯ ಹುಡುಗರಿಗೆ ವಿಸಸ್ ಮಾಡ್ತಕ್ಕಂಥದ್ದು ಸಹ ಭಾಳ ನಮಗೆ ಅವಕಾಶ ಸಿಕ್ಕಿದಾಗ ಸೊ ಬೆಂತಟ್ಟಿ ಮುಂದಕ್ಕೆ ಕಳಿಸ್ತಕ್ಕಂಥದ್ದು ಅವ್ರು ಬೆಳೆಯಲಿಕ್ಕೆ ನಾವು ಸಪೋರ್ಟ್ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಅನ್ಕೋತೀನಿ ಸಮಾಜದಲ್ಲಿ ಎಲ್ಲರೂ ಸೊ ಬೆಳೀಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಜವಾಬ್ದಾರಿ ಆಗಾಗ ಬಂದೆ ಅಷ್ಟೇ ಇನ್ನೇನು ಬೇರೆ ಉದ್ದೇಶ ಏನಿಲ್ಲ ಓಕೆ ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ